Honnavar ತಾಲೂಕಿನ ಖರ್ವಾ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾರದಾ ಪೂಜೆ, ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಒಂದೆಡೆ ಅಲಂಕೃತಗೊಂಡು ಕಂಗೊಳಿಸುತ್ತಿರುವ ಸುಂದರ ಶಾರದಾ ಮೂರ್ತಿ, ಇನ್ನೊಂದೆಡೆ ಪುಟಾಣಿಗಳ ಕಂಠಸಿರಿಯಲ್ಲಿ ಮೂಡಿಬಂದ ಮಂತ್ರಪಠಣ. ತಮ್ಮ ಮಕ್ಕಳು ಶಿಕ್ಷಣ ಪಡೆಯುವ ಶಾಲೆಯ ಕಾರ್ಯಕ್ರಮವನ್ನು ಸಂತಸದಿಂದ ವೀಕ್ಷಿಸುತ್ತಿರುವ ಪಾಲಕ ಪೋಷಕರು. ಈ ದೃಶ್ಯ ಕಂಡು ಬಂದಿದ್ದು ಖರ್ವಾ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾರದಾ ಪೂಜೆಯಲ್ಲಿ. ಹೌದು, ಈ ಬಾರಿಯ ಶಾರದಾ ಪೂಜೆ ವಿಶೇಷವಾಗಿತ್ತು. ಶಾಲೆಯ ವಿದ್ಯಾರ್ಥಿಗಳು, ಪೂರ್ವ ವಿದ್ಯಾರ್ಥಿಗಳು, ಎಸ್ಡಿಎಂಸಿ, ಶಿಕ್ಷಣಾಭಿಮಾನಿಗಳೆಲ್ಲರ ಒಗ್ಗೂಡುವಿಕೆಯಿಂದ ಊರಿನ ಶಾಲೆಯ ಅಭಿವೃದ್ಧಿಗೆ ಕೈಜೋಡಿಸಿದ್ದಾರೆ. ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲವೆಂಬಂತೆ ಆಧುನಿಕ ಸೌಕರ್ಯಗಳ ಕೊಡುಗೆ ಲಭಿಸಿದೆ. ಪುಷ್ಟಿ ಯೋಜನೆಯಡಿ ನೀಡುವ ಜಿಲ್ಲಾ ಮಟ್ಟದ ಪ್ರಶಸ್ತಿ ಲಭಿಸಿದೆ. ಶಾಲೆಯ ಆವಾರ ಹಾಗೂ ತರಗತಿ ಕೋಣೆ ಸೇರಿ 12 ಸಿಸಿ ಕ್ಯಾಮೆರಾ ಅಳವಡಿಕೆಯಾಗಿದೆ. ಮರದಿಂದ ಕೆತ್ತಲ್ಪಟ್ಟ ಸುಂದರ ಶಾರದಾ ಮೂರ್ತಿ ಕೊಡುಗೆ ನೀಡಿದ್ದಾರೆ. ಈ ನಿಮಿತ್ತ ಶಾಲೆಯಲ್ಲಿ ಶುಕ್ರವಾರ ಬೆಳಿಗ್ಗೆ ಶಾರದಾ ಪೂಜೆ ಹಮ್ಮಿಕೊಳ್ಳಲಾಗಿತ್ತು.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ತಾಯಿ ಶಾರದಾಂಬೆ, ಈ ನಿನ್ನ ದಿವ್ಯ ಸಾನ್ನಿಧ್ಯದಲ್ಲಿ ಖರ್ವಾ ನಾಥಗಿರಿ ಶಾಲೆಯ ಶಿಕ್ಷಕರು ಹಾಗೂ SDMC ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಪಾಲಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು, ಎಲ್ಲ ಪೂರ್ವ ವಿದ್ಯಾರ್ಥಿಗಳು ಇವರೆಲ್ಲ ಸೇರಿ ನಿನ್ನ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಶಾರದಾ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತಹ ಸಂಕಲ್ಪ ಬಹಳ ದಿವಸದಿಂದ ಇಟ್ಕೊಂಡು ಇವತ್ತಿನ ದಿವಸ ಅದಕ್ಕೆ ಮುಹೂರ್ತ ಆಳುವಂಥದ್ದು ಬಂತು.
ವಿನಾಯಕ್ ಭಟ್ ಅವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿತು. ನೂತನ ಶಾರದಾ ಮೂರ್ತಿಗೆ ಮಹಾಮಂಗಳಾರತಿ ನೆರವೇರಿತು. ನಂತರ ಪ್ರಸಾದ ವಿತರಿಸಲಾಯಿತು. ಶಾಲೆಗೆ ಅತಿಥಿ ಶಿಕ್ಷಕರ ನೀಡಲು ಸಹಾಯಧನ ಒದಗಿಸಿದ ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ಎಲ್ ನಾಯ್ಕ್, ನಿವೃತ್ತ ಶಿಕ್ಷಕಿ ರಾಜೇಶ್ವರಿ ಹೆಗ್ಡೆ ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಶಾರದಾ ಮೂರ್ತಿ ಕೆತ್ತನೆ ನಡೆಸಿದ ಶಿಲ್ಪಿ ಗೌತಮ್ ಗುಡಿಗಾರ್ ಅವರಿಗೆ ಗೌರವ ಸಮರ್ಪಣೆ ನಡೆಯಿತು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಖರ್ವಾ ಶಾಲೆ ಸುಸಜ್ಜಿತ ಸೌಕರ್ಯ ಒಳಗೊಂಡು ನಿಜಕ್ಕೂ ಮಾದರಿ ಶಾಲೆ ಆಗಿದೆ. ಇಲ್ಲಿನ ಊರ ನಾಗರಿಕರ ಶಿಕ್ಷಣ ಪ್ರೇಮ ಎಲ್ಲರಿಗೂ ಮಾದರಿಯಾಗುವಂತಹದ್ದು. ಸಮುದಾಯ, ಎಸ್ಡಿಎಂಸಿ, ಶಿಕ್ಷಕ ವೃಂದದ ಸಹಭಾಗಿತ್ವದಲ್ಲಿ ಸರ್ಕಾರಿ ಶಾಲೆ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಬಹುದು ಎನ್ನುವುದಕ್ಕೆ ಈ ಶಾಲೆ ಸಾಕ್ಷಿ ಎಂದು ಶ್ಲಾಘಿಸಿದರು.
ಇವತ್ತಿನ ದಿವಸ ಶತಮಾನ ಕಂಡ ಶಾಲೆ ಖರ್ವಾ ಶಾಲೆ. ಈ ಶಾಲೆಯಲ್ಲಿ ಶಾರದಾ ಮಹೋತ್ಸವ ಜೊತೆಗೆ ಏನು ಶಾಲೆಗೆ ಕೊಡುಗೆ ಸಲ್ಲಿಸಿದ್ದಾರೆ ಅವರಿಗೆ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ದು ತುಂಬ ಅಭಿನಂದನೀಯ ಮತ್ತು ತುಂಬ ಔಚಿತ್ಯಪೂರ್ಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಖರ್ವಾ ಶಾಲೆಗೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಸುಮಾರು 100 ವರ್ಷಗಳ ಕಾಲದ ಇತಿಹಾಸ ಇರತಕ್ಕಂಥ ಈ ಶಾಲೆಯಲ್ಲಿ ಸಾವಿರಾರು ಮಕ್ಕಳು ಕಲಿತು ದೇಶ ವಿದೇಶಗಳಲ್ಲಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಪ್ರಸ್ತುತ ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಒಂದು ಸಂದರ್ಭ ಮತ್ತು ಸನ್ನಿವೇಶದಲ್ಲಿ ಈ ಖರ್ವಾ ಶಾಲೆಯನ್ನು ಇನ್ನೂ ಎತ್ತರಕ್ಕೇರಿಸಬೇಕು, ಇಲ್ಲಿಯ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಶಾಲೆಯ SDMC ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯಕ್ರವರು ಕಳೆದ 2 ವರ್ಷಗಳ ಹಿಂದೆ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ತಾಲೂಕಿಗೆ, ಜಿಲ್ಲೆಗೆ ಈ ಶಾಲೆಯನ್ನು ಪರಿಚಯಿಸಿ ಇವತ್ತು ಈ ಶಾಲೆ ಎಲ್ಲರನ್ನ ಕೈ ಬೀಸಿ ಕರೆಯುವಂಥ ಒಂದು ವಾತಾವರಣದ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಈಗ ಪ್ರತಿ ಸುಸಜ್ಜಿತ ಕೊಠಡಿಗಳು, ಹಾಗೆ ಸ್ಮಾರ್ಟ್ TV, ಹಾಗೆ ಪುಷ್ಟಿ ಯೋಜನೆಯಲ್ಲಿ 1 ಲಕ್ಷ ರೂಪಾಯಿ ಅವರಿಗೆ ಬಂದಿದೆ. ಜೊತೆಗೆ CCTV coverage, ಹಾಗೆಯೇ ಸುಂದರವಾದ ಮೈದಾನ, ಇವೆಲ್ಲವೂ ಹೊಂದಿರತಕ್ಕಂಥ ನಮ್ಮ ತಾಲೂಕಿನ ಮಾದರಿ ಶಾಲೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ SDMC ಅಧ್ಯಕ್ಷರಂತ ವೆಂಕಟೇಶ್ ನಾಯ್ಕರವರು ಜೊತೆಗೆ ಅವರೆಲ್ಲ SDMC ಸದಸ್ಯರುಗಳು ಹಾಗೆಯೇ ಎಲ್ಲ ಪಾಲಕರು ಕೂಡ ಕೈ ಜೋಡಿಸಿ, ಜೊತೆಗೆ ಇಲ್ಲಿರ್ತಕ್ಕಂಥ ಕ್ರಿಯಾಶೀಲ ಶಿಕ್ಷಕರು ಸುಧಾ ಮೇಡಮ್ ಇರ್ಬೋದು, ಹಾಗೆ ಇದೀಗ ಬಂದಿದ್ದಂಥ ಶೇಖರ್ ನಾಯ್ಕರು, ಹಾಗೆ ಪೂರ್ಣಿಮಾ ಟೀಚರ್ ಅವರು, ಹಾಗೆಯೇ ಇಲ್ಲಿರುವಂಥ ಗೆಸ್ಟ್ ಟೀಚರು, ಇವರೆಲ್ಲರ ಸಹಕಾರ, ಸಮುದಾಯ, SDMC ಶಿಕ್ಷಕರು, ಇವರೆಲ್ಲರ ಒಂದು ಕಾಂಬಿನೇಷನಲ್ಲಿ ಅಥವಾ ಅವರ ಒಂದು ಸಹಭಾಗಿತ್ವದಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಯಾವ ರೀತಿ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸ್ಬೋದು ಅನ್ನೋದಕ್ಕೆ ನನಗೆ ಈ ಖರ್ವಾ ಶಾಲೆ ಸಾಕ್ಷಿ ಅಂತ ನನಗೆ ಅನಿಸ್ತದೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಮಾತನಾಡಿ, ಶಾಲೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಈ ರೀತಿ ಕಾರ್ಯಕ್ರಮ ಆಗಲು ಊರಿನ ಪಾಲಕ ಪೋಷಕರು ಶಾಲೆಯೊಂದಿಗೆ ಹೊಂದಿರುವ ಅವಿನಾಭಾವ ಸಂಬಂಧ ಕಾರಣ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶಾರದಾ ಪೂಜೆಯ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಗಣ್ಯರು, ಶಿಕ್ಷಕರು, ಪಾಲಕರು ಮತ್ತು ಮುದ್ದು ವಿದ್ಯಾರ್ಥಿಗಳು ತುಂಬ ಸಂಖ್ಯೆಯಲ್ಲಿ ಸೇರಿದ್ದಾರೆ. ತುಂಬ ಹೆಮ್ಮೆ ಆಗ್ತಿದೆ. ಯಾಕಂದರೆ ಇದು ನಮ್ಮ ಊರ ಶಾಲೆಯ ಕಾರ್ಯಕ್ರಮ. ಈ ಹಿಂದೆ ಎಂದೂ ಈ ರೀತಿಯ ಕಾರ್ಯಕ್ರಮ ನಡೆದಿದ್ದಿಲ್ಲ. ಇವತ್ತೊಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣ ನಮ್ಮೂರ ಪಾಲಕರು ಮತ್ತು ಶಿಕ್ಷಕರಲ್ಲಿರುವಂಥ ಅನುಬಂಧ. ಅದೇ ರೀತಿ SDMC ಕಮಿಟಿಯವರು ಪ್ರತಿಯೊಬ್ಬರು ಭಾಳ ಶ್ರದ್ಧೆಯಿಂದ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದಾರೆ. ಅದರಲ್ಲೂ SDMC ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರು ಭಾಳ ಮುಂಚೂಣಿ ನಿಂತು ಇದನ್ನು ನಡೆಸಿ ಎಲ್ಲರ ಗಮನದಲ್ಲೂ ಆ ಪಾಲಕರ ಗಮನದಲ್ಲಿ ಇಟ್ಟುಕೊಂಡು ಕಾರ್ಯಕ್ರಮ ನಡೆಸ್ತಾ ಬಂದಿದ್ದಾರೆ. ಈ ರೀತಿ ಕಾರ್ಯಕ್ರಮ ನಡೆಯುವುದು ಮುಂದೂ ಸಹ ಇದೇ ರೀತಿ.
ಶಾಲೆಯಲ್ಲಿ ಶಾರದಾ ಪೂಜೆ ಮಾಡಬೇಕು ಅಂತ ನಾವೆಲ್ಲ ಆಲೋಚನೆ ಮಾಡಾಗಿತ್ತು. ಈ ಆಲೋಚನೆ ಸುಮಾರು 2-3 ವರ್ಷದ ಹಿಂದೆಯೇ ಮಾಡಾಗಿತ್ತು. ಯಾಕೆಂದರೆ ನಾವು ಸುಮಾರು 35 ವರ್ಷದ ಹಿಂದಿನಿಂದ ಶಾರದಾ ಪೂಜೆಯನ್ನು ಮಾಡುವುದನ್ನು ನಮ್ಮ ಗಣನೆಗೆ ಬರಲಿಲ್ಲಾಗಿತ್ತು. ಯಾಕೆಂದರೆ ಅದು ಯಾವ ರೀತಿಯಾಗಿ ಬಂದಾಯಿತು ಏನೋ ಗೊತ್ತಿಲ್ಲ. ಹಾಗೆಯೇ ನಮ್ಮ ಶಾಲೆಗೆ ಶಾರದಾ ಮೂರ್ತಿಗೆ ಮೊದಲೊಂದು ಗಂಧದ ಮೂರ್ತಿ ಇತ್ತು. ಆ ಗಂಧದ ಮೂರ್ತಿ ಎಲ್ಲ ಹೋಯ್ತೇನೋ ಗೊತ್ತಿಲ್ಲ. ಆದರೆ ಅದನ್ನು ಸಲುವಾಗಿ ನಾವು ಒಂದು ಆಲೋಚನೆ ಮಾಡಿ ಶಾರದಾ ಮೂರ್ತಿಯನ್ನೇ ಮಾಡಬೇಕು ಅಂತ ಕಳೆದ ಒಂದು ವರ್ಷದಲ್ಲಿ ಆಲೋಚನೆ ಮಾಡಿ ಈ ವರ್ಷ ಯಾರು ಗಂಧದ ಮೂರ್ತಿ ಕೊಟ್ಟಿದ್ದರೋ ಅವರು ಮಗನ ಕೈಯಲ್ಲೇ ಶಾರದಾ ಮೂರ್ತಿಯನ್ನು ಕೆತ್ತಿಸಿ ನಾವು ಇಲ್ಲಿ ತರುವಂಥ ಪ್ರಯತ್ನ ಮಾಡಿ ಶಾರದಾ ಮೂರ್ತಿಯನ್ನು ಕೊಟ್ಟಿರ್ತೇವೆ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಎಲ್ಲ ಯುವಕರು ಇದ್ದಾರೆ. ಅದಕ್ಕೆ ಅವರೆಲ್ಲ ಸಹಕಾರ ತುಂಬ ಇತ್ತು. ಹಾಗೆಯೇ ನಮ್ಮ ಶಾಲೆಗೆ ಏನೇ ಕೆಲಸ ಮಾಡಲಿ, ಯಾವುದೇ ಮಾಡಲಿ, ಎಲ್ಲ ಶಿಕ್ಷಣ ಅಭಿಮಾನಿಗಳು, ಪೂರ್ವ ವಿದ್ಯಾರ್ಥಿಗಳು ಸಹಕಾರ ಕೊಡ್ತಾ ಬಂದಿರ್ತಾರೆ. ಅವರೆಲ್ಲರಿಗೂ ನನ್ನ ಒಂದು ಧನ್ಯವಾದ.
ಹೇಳ್ತೇನೆ. ಈ ಒಂದು ಶಾಲೆಯಲ್ಲಿ ಶತಮಾನ ಕಂಡ ಶಾಲೆ, ಎಲ್ಲ ರೀತಿಯ ಸವಲತ್ತುಗಳು ಇದೆ ನನಗೆ ತಿಳಿದಷ್ಟರ ಮಟ್ಟಿಗೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ, ಶಿಸ್ತಿನಲ್ಲಿ ಎಲ್ಲ ರೀತಿಯಲ್ಲಿಯೂ ಈ ಶಾಲೆಯನ್ನು, ಶಾಲಾ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಅವರನ್ನು ಬೆಳೆಸಬೇಕು ಅಂತೇಳುವಂಥ ಘನ ಉದ್ದೇಶದಿಂದ ನಾವು ಈ ಶಾಲೆಗೆ ಬಂದಿದ್ದೇವೆ.
ಕಳೆದ 2 ವರ್ಷಗಳ ಹಿಂದೆ ನಾನು ಇದೇ ಶಾಲೆಯಲ್ಲಿ 27 ವರ್ಷ ಸೇವೆ ಸಲ್ಲಿಸಿ ನಿವೃತ್ತನಾಗಿದ್ದೇನೆ. ಆದರೆ ಇದು ಯಾವತ್ತೂ ಎಂದಿಗೂ ನನ್ನ ಶಾಲೆ. ಇಲ್ಲಿ ಇವತ್ತು ಶಾರದಾ ಮಹೋತ್ಸವ, ಶಾರದಾ ಮೂರ್ತಿಯ ಪ್ರತಿಷ್ಠಾಪನೆಯೊಂದಿಗೆ ಶಾರದಾ ಪೂಜೆ ನೆರವೇರ್ತಾ ಇದೆ. ಈ ಶಾಲೆ ಹೆಚ್ಚು ಹೆಚ್ಚು ಎಲ್ಲ ರೀತಿಯಲ್ಲಿ ಹೆಚ್ಚು ಹೆಚ್ಚು ಬೆಳೀತಾ ಹೋಗಲಿ, ಇದು ನನ್ನ ಶಾಲೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ನಾನು ಈ ಎಲ್ಲ ಊರಿನ ನಾಗರಿಕರಿಗೆ, ಶಿಕ್ಷಕರಿಗೆ, ಇಲ್ಲಿಯ ವಿದ್ಯಾರ್ಥಿ ವೃಂದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಪಾಲಕ ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹದಲ್ಲಿ ಸಿಲುಕಿರುವ ಇಂದಿನ ದಿನಗಳಲ್ಲಿ ಕೆಲ ಸರ್ಕಾರಿ ಶಾಲೆಯು ತಾವು ಯಾವುದಕ್ಕೂ ಕಡಿಮೆ ಇಲ್ಲವೆಂಬಂತೆ ಬೆಳವಣಿಗೆ ಹೊಂದುತ್ತಿದೆ. ಈ ಸಾಲಿಗೆ ಖರ್ವಾ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯು ಸೇರುತ್ತದೆ ಎನ್ನಬಹುದು. ನಾಗರಾಜ್ ನಾಯ್ಕ್, Nudisiri news, Honnavar.